ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಜಗದಂಬೆಯ ದುರ್ಗಾ, ಶತಾಕ್ಷಿ ಮತ್ತು ಶಾಕಂಭರಿ ಹೆಸರುಗಳ ಇತಿಹಾಸ, ಮಹಾಗೌರಿ ಮಹಾಲಕ್ಷ್ಮಿಯ ಅಂತರ್ಧಾನ ಹಾಗೂ ಪುನಃ ಪ್ರಾಕಟ್ಯದ ಕಥೆ, ಸಿದ್ಧಪೀಠಗಳ ವರ್ಣನೆ ಎಂಬ ಕಥಾಭಾಗಕ್ಕೆ ಸ್ವಾಗತ. ಜನಮೇಜಯ ರಾಜನು ಕೇಳಿದನು, ಮುನಿಗಳೇ, ತಾವು ರಾಜರ್ಷಿ ಹರಿಶ್ಚಂದ್ರನ ಅದ್ಭುತ ಕಥೆಯನ್ನು ತಿಳಿಸಿದಿರಿ. ಆ ಪರಮ ಧಾರ್ಮಿಕ ನರೇಶನು ಭಗವತಿ ಶತಾಕ್ಷಿಯ ಚರಣಗಳನ್ನು ಉಪಾಸನೆ ಮಾಡಿದ್ದನು ಎಂದು ತಾವು ಹೇಳಿರುವಿರಿ. ಆ ಕಲ್ಯಾಣ ಸ್ವರೂಪಿಣಿ ಭಗವತಿ ಶತಾಕ್ಷಿಯು ಹೇಗಾದಳು? ನೀವು ಇದರ ಕಾರಣವನ್ನು ತಿಳಿಸಿ ನನ್ನ ಜನ್ಮವು ಸಫಲವಾಗಿಸಲು ಕೃಪೆ ಮಾಡಿರಿ. ವ್ಯಾಸರು ಹೇಳುತ್ತಾರೆ, ರಾಜನೇ, ಭಗವತಿ ಶತಾಕ್ಷಿಯು ಪ್ರಕಟವಾದ ಪವಿತ್ರ ಚರಿತ್ರೆಯನ್ನು ಹೇಳುವೆನು, ಹೇಳು. ನಾನು ತಿಳಿದಂತೆ ನಿನಗೆ ತಿಳಿಸದೇ ಇರುವ ಯಾವ ಕಥೆಯೂ ಇಲ್ಲ. ಹಿಂದಿನ ಕಾಲದ ಮಾತು. ದುರ್ಗಮ ಎಂಬ ಒಬ್ಬ ಮಹಾದೈತ್ಯನಿದ್ದನು. ಹಿರಣ್ಯಾಕ್ಷನ ವಂಶದಲ್ಲಿ ಹುಟ್ಟಿದ ಅವನ ಆಕೃತಿ ಅತ್ಯಂತ ಭಯಂಕರವಾಗಿತ್ತು. ಆ ಮಹಾ ನೀಚ ದಾನವನು ರಾಜ ರುರುವಿನ ಮಗನು. ದೇವತೆಗಳ ಬಲವು ವೇದವಾಗಿದೆ. ಅದು ಲುಪ್ತವಾದಾಗ ದೇವತೆಗಳು ಉಳಿಯಲಾರರು, ಇದರಲ್ಲಿ ಸಂದೇಹವೇ ಇಲ್ಲ. ಆದ್ದರಿಂದ ಮೊದಲಿಗೆ ವೇದಗಳನ್ನು ನಷ್ಟಗೊಳಿಸಬೇಕು ಎಂದು ಯೋಚಿಸಿ ಆ ದೈತ್ಯನು ತಪಸ್ಸಿನ ವಿಚಾರದಿಂದ ಹಿಮಾಲಯಕ್ಕೆ ಹೋದನು. ಮನಸ್ಸಿನಲ್ಲಿ ಬ್ರಹ್ಮದೇವರನ್ನು ಧ್ಯಾನಿಸುತ್ತಾ ಆಸೀನನಾದನು. ಅವನು ಕೇವಲ ಗಾಳಿಯನ್ನು ಕುಡಿದೆ ಒಂದು ಸಾವಿರ ವರ್ಷಗಳವರೆಗೆ ಕಠಿಣ ತಪಸ್ಸು ಮಾಡಿದನು. ಅವನ ತೇಜದಿಂದ ದೇವತೆಗಳು ಮತ್ತು ದಾನವರ ಸಹಿತ ಸಮಸ್ತ ಪ್ರಾಣಿಗಳು ಸಂತಪ್ತರಾದರು. ಆಗ ವಿಕಸಿತ ಕಮಲದಂತೆ ಸುಂದರ ಮುಖದಿಂದ ಶೋಭಿಸುವ ಚತುರ್ಮುಖ ಭಗವಾನ್ ಬ್ರಹ್ಮದೇವರು ಪ್ರಸನ್ನರಾಗಿ ಹಂಸಾರೂಢರಾಗಿ ವರವನ್ನು ಕೊಡಲು ದುರ್ಗಮನ ಬಳಿಗೆ ದಯಮಾಡಿಸಿದರು. ಆಗ ದುರ್ಗಮನು ಕಣ್ಣುಗಳನ್ನು ಮುಚ್ಚಿ ಸಮಾಧಿಸ್ಥನಾಗಿದ್ದನು. ಬ್ರಹ್ಮದೇವರು ಸ್ಪಷ್ಟ ಸ್ವರದಿಂದ, ನಿನಗೆ ಕಲ್ಯಾಣವಾಗಲಿ, ನಿನ್ನ ಮನಸ್ಸಿನಲ್ಲಿರುವ ವರವನ್ನು ಕೇಳಿಕೊ, ನಾನು ವರದಾತೃಗಳ ಒಡೆಯನಾಗಿದ್ದೇನೆ, ಇಂದು ನಿನ್ನ ತಪಸ್ಸಿಗೆ ಒಲಿದು ಬಂದಿರುವೆನು ಎಂದು ನುಡಿದರು. ರಾಜನೇ, ಬ್ರಹ್ಮದೇವರ ವಾಣಿಯನ್ನು ಕೇಳಿ ದುರ್ಗಮನು ಎಚ್ಚರಗೊಂಡನು. ಅವನು ಪಿತಾಮಹರನ್ನು ಪೂಜಿಸಿ ಹೀಗೆ ವರವನ್ನು ಕೇಳಿದನು. ಸುರೇಶ್ವರನೇ, ನನಗೆ ಸಂಪೂರ್ಣ ವೇದಗಳನ್ನು ಕೊಡುವ ಕೃಪೆ ಮಾಡಬೇಕು. ಎಲ್ಲ ವೇದಗಳು ನನ್ನ ಬಳಿಗೆ ಬರಲಿ. ಮಹೇಶ್ವರ, ಜೊತೆಗೆ ದೇವತೆಗಳನ್ನು ಸೋಲಿಸುವ ಬಲವನ್ನು ಕರುಣಿಸು.
ದುರ್ಗಮನ ಮಾತನ್ನು ಕೇಳಿ ನಾಲ್ಕು ವೇದಗಳ ಪರಮ ಅಧಿಷ್ಠಾತ ಬ್ರಹ್ಮದೇವರು ಹಾಗೆಯೇ ಆಗಲಿ ಎಂದು ಹೇಳಿ ಸತ್ಯಲೋಕಕ್ಕೆ ಹೊರಟು ಹೋದರು. ಅಂದಿನಿಂದ ಬ್ರಾಹ್ಮಣರ ಸಮಸ್ತ ವೇದಗಳು ವಿಸ್ತೃತವಾದವು. ಸ್ನಾನ, ಸಂಧ್ಯೆ, ನಿತ್ಯ ಹೋಮ, ಶ್ರಾದ್ದ, ಜ್ಞಾನ, ಜಪ ಮೊದಲಾದ ವೈದಿಕ ಕ್ರಿಯೆಗಳು ನಿಂತು ಹೋದವು. ಇಡೀ ಭೂಮಂಡಲದಲ್ಲಿ ಹಾಹಾಕಾರವೆದ್ದಿತು. ಬ್ರಾಹ್ಮಣರು ಪರಸ್ಪರ ಆಶ್ಚರ್ಯದಿಂದ, ಇದೇನಾಯಿತು, ಹೀಗೆ ಕಾಯಿತು, ಈಗ ವೇದದ ಅಭಾವದಲ್ಲಿ ನಾವು ಏನು ಮಾಡಬೇಕು ಎಂದು ಮಾತನಾಡಿಕೊಂಡರು. ಈ ಪ್ರಕಾರ ಜಗತ್ತಿನಲ್ಲೆಲ್ಲ ಘೋರ ಅನರ್ಥವನ್ನು ಉತ್ಪನ್ನ ಮಾಡುವ ಅತ್ಯಂತ ಭಯಂಕರ ಸ್ಥಿತಿಯು ಉಂಟಾಯಿತು. ದೇವತೆಗಳಿಗೆ ಸಿಗುವ ಹವಿರ್ಭಾಗ ನಿಂತು ಹೋಯಿತು. ಆದ್ದರಿಂದ ನಿರ್ಜರರಾಗಿದ್ದರೂ ಅವರು ಸಜರರಾದರು. ಸ್ವಭಾವತಃ ಮುದಿತನ ಬಾರದಿರುವವರನ್ನು ವೃದ್ಧಾಪ್ಯ ಆವರಿಸಿತು. ಮತ್ತೆ ಆ ಬಲಿಷ್ಠನಾದ ದೈತ್ಯನು ಅಮರಾವತಿಯನ್ನು ಮುತ್ತಿದನು. ದುರ್ಗಮನ ಶರೀರವು ವಜ್ರದಂತೆ ಕಠೋರವಾಗಿತ್ತು. ದೇವತೆಗಳು ಅವನೊಂದಿಗೆ ಯುದ್ಧ ಮಾಡಲು ಅಸಮರ್ಥರಾಗಿ ಓಡಿಹೋದರು. ಪರ್ವತದ ಗುಹೆಗಳಲ್ಲಿ, ಶಿಖರಗಳಲ್ಲಿ ಸ್ಥಳ ಸಿಕ್ಕಿದಲ್ಲಿ ನೆಲೆಸಿ ಅವರು ಪರಾಶಕ್ತಿ ಭಗವತಿ ಜಗದಂಬೆಯನ್ನು ಧ್ಯಾನಿಸುತ್ತಾ ಸಮಯ ಕಳೆಯುತ್ತಿದ್ದರು. ರಾಜನೇ, ಅಗ್ನಿಯಲ್ಲಿ ಹವನವಾಗದ ಕಾರಣ ಮಳೆಯು ನಿಂತು ಹೋಯಿತು. ಮಳೆ ಬಾರದೆ ಘೋರ ಬರಗಾಲ ಬಂತು. ಭೂಮಿಯಲ್ಲಿ ಒಂದು ತೊಟ್ಟು ನೀರು ಉಳಿಯಲಿಲ್ಲ. ಕೆರೆ, ಬಾವಿ, ನದಿಗಳು ಒಣಗಿ ಹೋದವು. ರಾಜನೇ, ಇಂತಹ ಅನಾವೃಷ್ಟಿಯು ನೂರು ವರ್ಷಗಳವರೆಗೆ ಇತ್ತು. ಬಹಳಷ್ಟು ಪ್ರಜೆ, ಹಸು, ಕರು ಮೊದಲಾದ ಪ್ರಾಣಿಗಳು ಹಸು ನೀಗಿದವು. ಮನೆ ಮನೆಯಲ್ಲಿ ಹೆಣಗಳ ರಾಶಿಯೇ ಬಿತ್ತು. ಇಂತಹ ಭೀಷಣ ಅನಿಷ್ಟಪ್ರದ ಸಮಯವು ಉಪಸ್ಥಿತವಾದಾಗ ಕಲ್ಯಾಣ ಸ್ವರೂಪಿಣಿ ಭಗವತಿ ಜಗದಂಬೆಯ ಉಪಾಸನೆ ಮಾಡುವ ವಿಚಾರದಿಂದ ಬ್ರಾಹ್ಮಣರು ಹಿಮಾಲಯ ಪರ್ವತಕ್ಕೆ ಹೋದರು. ಸಮಾಧಿ, ಧ್ಯಾನ, ಪೂಜೆಯ ಮೂಲಕ ಅವರು ದೇವಿಯನ್ನು ಸ್ತುತಿಸಿದರು. ನಿರಾಹಾರಿಯಾಗಿದ್ದು ಮನಸ್ಸನ್ನು ಭಗವತಿಯಲ್ಲಿ ತೊಡಗಿಸಿದರು. ದೇವಿಯು ದೇವಿಗೆ ಶರಣಾಗಿ ಅವರು ಸ್ತುತಿಸತೊಡಗಿದರು. ಪರಮೇಶ್ವರಿಯೇ, ಪಾಮರರಾದ ನಮ್ಮ ಮೇಲೆ ದಯಮಾಡು. ಅಂಬಿಕೆ, ನಾವು ಎಲ್ಲ ರೀತಿಯಿಂದ ಅಪರಾಧಿಗಳಾಗಿದ್ದೇವೆ. ಹೀಗಿದ್ದರೂ ನಮ್ಮ ಮೇಲೆ ಕೃಪೆ ಮಾಡದೆ ಇರುವುದು ನಿನಗೆ ಶೋಭಿಸುವುದಿಲ್ಲ. ಎಲ್ಲರೊಳಗೆ ವಾಸಿಸುವ ದೇವೇಶ್ವರಿಯೇ, ನಿನ್ನ ಪ್ರೇರಣೆಗನುಗುಣವಾಗಿಯೇ ಆ ದುಷ್ಟ ದೈತ್ಯನು ಎಲ್ಲವನ್ನೂ ಮಾಡುತ್ತಿರುವನು. ಇಲ್ಲದಿದ್ದರೆ ಅವನೇನು ಮಾಡಬಲ್ಲನು? ಮಹೇಶ್ವರಿಯೇ, ನೀನು ಪದೇ ಪದೇ ಏನನ್ನು ನೋಡುತ್ತಿರುವೆ? ನೀನು ಬಯಸುವಂತೆ ಮಾಡಲು ಸಮರ್ಥಳಾಗಿರುವೆ. ಮಹೇಶಾನಿ, ಘೋರ ಸಂಕಟವು ಉಪಸ್ಥಿತವಾಗಿದೆ. ನೀನು ಇದರಿಂದ ನಮ್ಮನ್ನು ಉದ್ಧರಿಸು. ಅಂಬಿಕೆ, ಜೀವನದ ಅಂದರೆ ನೀರಿನ ಅಭಾವದಿಂದ ನೀರಿನ ಅಭಾವದಲ್ಲಿ ನಮ್ಮ ಸ್ಥಿತಿ ಹೇಗಿರಬಲ್ಲದು? ಅನಂತ ಕೋಟಿ ಬ್ರಹ್ಮಾಂಡಗಳ ಮೇಲೆ ಶಾಸನ ಮಾಡುವ ಮಹೇಶ್ವರಿ ಜಗದಂಬಿಕೆ, ಪ್ರಸನ್ನಳಾಗು, ಪ್ರಸನ್ನಳಾಗು. ನಾವು ನಿನ್ನನ್ನು ನಮಸ್ಕರಿಸುತ್ತೇವೆ. ಕೂಟಸ್ಥ ರೂಪ, ರೂಪ, ವೇದಾಂತ ವೇದ್ಯ ಹಾಗೂ ಭುವನೇಶಿ, ನಿನಗೆ ಮತ್ತೆ ಮತ್ತೆ ನಮಸ್ಕಾರಗಳು. ಸಮಸ್ತ ಆಗಮಶಾಸ್ತ್ರವು ನೇತಿ ನೇತಿ ಎಂಬ ವಾಕ್ಯಗಳಿಂದ ನಿನ್ನನ್ನು ಸಂಕೇತಿಸುತ್ತವೆ. ಸರ್ವಕಾರಿ ಸ್ವರೂಪಿಣಿ ಭಗವತಿಯೇ, ನಾವು ಎಲ್ಲ ರೀತಿಯಿಂದ ಶರಣಾಗತರಾಗಿದ್ದೇವೆ. ಈ ಪ್ರಕಾರ ಬ್ರಾಹ್ಮಣರು ಪ್ರಾರ್ಥಿಸಿದಾಗ ಭುವನೇಶಿ ಹಾಗೂ ಮಹೇಶ್ವರಿ ಎಂದು ವಿಖ್ಯಾತಳಾದ ಭಗವತಿ ಪಾರ್ವತಿಯು ತನ್ನ ಅನಂತ ಕಣ್ಣುಗಳಿಂದ ಕೂಡಿದ ದಿವ್ಯ ರೂಪವನ್ನು ತೋರಿದಳು. ಆಕೆಯ ಆ ರೂಪವು ಕಾಡಿಗೆ ಬೆಟ್ಟದಂತೆ ಇತ್ತು. ನೀಲ ಕಮಲಗಳಂತೆ ಕಣ್ಣುಗಳಿದ್ದವು. ಭುಜಗಳು ಎತ್ತರವಾಗಿದ್ದವು. ವಕ್ಷಸ್ಥಳವು ವಿಶಾಲವಾಗಿತ್ತು. ಕೈಯಲ್ಲಿ ಬಾಣ, ಕಮಲಪುಷ್ಪ, ಪಲ್ಲವ, ಫಲಮೂಲಗಳು ಶೋಭಿಸುತ್ತಿದ್ದವು. ಹಸಿವು, ಬಾಯಾರಿಕೆ, ವೃದ್ಧಾಪ್ಯ ಇವುಗಳು ದೂರವಾಗುವ ಶಾಖಾದಿ ಖಾದ್ಯ ಪದಾರ್ಥಗಳನ್ನು ಆಕೆಯು ಕೈಯಲ್ಲಿ ಧರಿಸಿದ್ದಳು. ಅನಂತ ರಸವುಳ್ಳ ಫಲಗಳು ಕೈಯಲ್ಲಿದ್ದವು. ಮಹಾಧನುಸ್ಸಿನಿಂದ ಭುಜವು ಸುಶೋಭಿತವಾಗಿತ್ತು. ಸಂಪೂರ್ಣ ಸುಂದರತೆಯ ಸಾರ ರೂಪ ಸಾರಭೂತ ಭಗವತಿಯ ಆ ರೂಪವು ಬಹಳ ಕಮನೀಯವಾಗಿತ್ತು. ಕೋಟಿ ಸೂರ್ಯರಂತೆ ಹೊಳೆಯುವ ಆ ವಿಗ್ರಹವು ಕರುಣಾರಸದ ಆಳವಾದ ಸಮುದ್ರವೇ ಆಗಿತ್ತು. ಇಂತಹ ಸ್ವರೂಪವನ್ನು ಎದುರಿಗೆ ತೋರಿ ಜಗತ್ತಿನ ರಕ್ಷಣೆಯಲ್ಲಿ ತತ್ಪರಳಾದ ಕರುಣಾರ್ದ್ರ ಹೃದಯೇ ಭಗವತಿಯು ಅನಂತ ಕಣ್ಣುಗಳಿಂದ ಸಹಸ್ರಾರು ಜಲಧಾರೆಗಳನ್ನು ಸುರಿಸಿದಳು. ಆಕೆಯ ಕಣ್ಣುಗಳಿಂದ ಸುರಿದ ನೀರಿನಿಂದ ಒಂಬತ್ತು ರಾತ್ರಿಗಳವರೆಗೆ ಮೂರು ಲೋಕಗಳ ಮೇಲೆ ಮಹಾವೃಷ್ಟಿಯಾಗುತ್ತಲೇ ಇತ್ತು. ಸಮಸ್ತ ಪ್ರಾಣಿಗಳನ್ನು ದುಃಖಿಯಾಗಿ ನೋಡಿ ಭಗವತಿಯ ಕಣ್ಣುಗಳಿಂದ ಕಣ್ಣೀರಿನ ರೂಪದಲ್ಲಿ ನೀರು ಹರಿದಿತ್ತು. ನೀರು ದೊರಕಿದ್ದರಿಂದ ಪ್ರಾಣಿಗಳಿಗೆ ಬಹಳ ತೃಪ್ತಿಯಾಯಿತು. ಸಮಸ್ತ ವನಸ್ಪತಿಗಳು ತೃಪ್ತಿ ಹೊಂದಿದವು. ರಾಜನೇ, ಆ ನೀರಿನಿಂದ ನದಿ ಸಮುದ್ರಗಳು ತುಂಬಿ ಹೋದವು. ಮೊದಲು ಅಡಗಿದ್ದ ದೇವತೆಗಳು ಹೊರಗೆ ಬಂದರು. ಆ ದೇವತೆಗಳು ಮತ್ತು ಬ್ರಾಹ್ಮಣರು ಎಲ್ಲರೂ ಒಟ್ಟಿಗೆ ಸೇರಿ ಭಗವತಿಯನ್ನು ಸ್ತುತಿಸತೊಡಗಿದರು. ವೇದಾಂತದ ಅಧ್ಯಯನದಿಂದ ತಿಳಿಯಲಾಗುವ ಬ್ರಹ್ಮಸ್ವರೂಪಿಣಿ ದೇವಿಯೇ, ನಿನಗೆ ಪದೇ ಪದೇ ನಮಸ್ಕಾರಗಳು. ತನ್ನ ಮಾಯೆಯಿಂದ ಜಗತ್ತನ್ನು ಧರಿಸುವ ಹಾಗೂ ಭಕ್ತರಿಗೆ ಕಲ್ಪವೃಕ್ಷ ಮತ್ತು ಶ್ರದ್ಧೆಯುಳ್ಳ ವ್ಯಕ್ತಿಗಳ ಕಲ್ಯಾಣಕ್ಕಾಗಿ ದಿವ್ಯ ವಿಗ್ರಹವನ್ನು ಧರಿಸುವ ದೇವಿಯೇ, ನಿನಗೆ ಅನಂತ ನಮಸ್ಕಾರಗಳು. ಸದಾ ತೃಪ್ತಳಾಗಿರುವ ಅನುಪಮ ರೂಪಗಳಿಂದ ಸುಶೋಭಿತ ಭುವನೇಶ್ವರಿಯೇ, ನಿನಗೆ ನಮಸ್ಕಾರ. ದೇವಿ, ನೀನು ನಮ್ಮ ಸಂಕಟಗಳನ್ನು ದೂರಗೊಳಿಸಲು ಸಾವಿರಾರು ನೇತ್ರಗಳಿಂದ ಕೂಡಿದ ಅನುಪಮ ರೂಪವನ್ನು ಧರಿಸಿದೆ. ಆದ್ದರಿಂದ ಈಗ ನೀನು ಶತಾಕ್ಷಿ ಎಂಬ ಹೆಸರಿನಿಂದ ವಿರಾಜಿಸಲು ಕೃಪೆ ಮಾಡು. ಮಾತೆ, ಹಸಿವಿನಿಂದ ಅತ್ಯಂತ ಪೀಡಿತರಾದ ಕಾರಣ ನಿನ್ನನ್ನು ವಿಶೇಷವಾಗಿ ಸ್ತುತಿಸಲು ನಾವು ಅಸಮರ್ಥರಾಗಿದ್ದೇವೆ. ಅಂಬಿಕೆ, ಮಹೇಶಾನಿ, ನೀನು ದುರ್ಗಮನೆಂಬ ದೈತ್ಯನಿಂದ ವೇದಗಳನ್ನು ಬಿಡಿಸಿ ತರುವ ಕೃಪೆ ಮಾಡು.
ವ್ಯಾಸರು ಹೇಳುತ್ತಾರೆ, ರಾಜನೇ, ಬ್ರಾಹ್ಮಣರ ಮತ್ತು ದೇವತೆಗಳ ಮಾತನ್ನು ಕೇಳಿ ಭಗವತಿ ಶಿವೆಯು ಅನೇಕ ಪ್ರಕಾರದ ತರಕಾರಿ ಮತ್ತು ಸ್ವಾದಿಷ್ಟ ಫಲಗಳನ್ನು ಅವರಿಗೆ ತಿನ್ನಲು ಕೊಟ್ಟಳು. ಬಗೆ ಬಗೆಯ ಅನ್ನವನ್ನು ಎದುರಿಗೆ ಉಪಸ್ಥಿತಗೊಳಿಸಿದಳು. ಪಶುಗಳು ತಿನ್ನಲು ಯೋಗ್ಯ ಕೋಮಲ ಹಾಗೂ ಅನೇಕ ರಸಗಳಿಂದ ಕೂಡಿದ ಹೊಸ ಹುಲ್ಲುಗಳನ್ನು ಕೊಡುವ ಕೃಪೆ ಮಾಡಿದಳು. ರಾಜನೇ, ಅದೇ ದಿನದಲ್ಲಿ ಭಗವತಿಯ ಒಂದು ಹೆಸರು ಶಾಕಂಭರಿ ಎಂದಾಯಿತು. ಜಗತ್ತಿನಲ್ಲಿ ಕೋಲಾಹಲ ಉಂಟಾದಾಗ ದೂತನು ತಿಳಿಸಿದಾಗ ದುರ್ಗಮ ದೈತ್ಯನು ಯುದ್ಧಕ್ಕಾಗಿ ಹೊರಟು ಬಿಟ್ಟನು. ಅವನು ಒಂದು ದೊಡ್ಡ ಸೈನ್ಯವನ್ನು ಸಜ್ಜುಗೊಳಿಸಿ ಅಸ್ತ್ರಶಸ್ತ್ರಗಳಿಂದ ಸುಸಜ್ಜಿತನಾಗಿ ಯುದ್ಧಕ್ಕಾಗಿ ಹೊರಟನು. ಅವನ ಒಂದು ಅಕ್ಷೌಹಿಣಿ ಸೈನ್ಯದಿಂದ ದೇವತೆಗಳ ಸೈನ್ಯವನ್ನು ಸುತ್ತುವರಿದು ಆ ದೈತ್ಯನು ಭಗವತಿಯ ಎದುರಿಗೆ ಬಂದು ನಿಂತನು. ಬ್ರಾಹ್ಮಣರು ಎಲ್ಲ ರೀತಿಯಿಂದ ಎಲ್ಲ ರೀತಿಯಿಂದ ಆವರಿಸಲ್ಪಟ್ಟರು. ಆಗ ದೇವತೆಗಳಲ್ಲಿ ಕೋಲಾಹಲ ಉಂಟಾಯಿತು. ಎಲ್ಲ ದೇವತೆಗಳು ಮತ್ತು ಬ್ರಾಹ್ಮಣರು ರಕ್ಷಿಸು ರಕ್ಷಿಸು ಎಂದು ಕೂಗಿಕೊಂಡರು. ಅನಂತರ ಭಗವತಿ ಶಿವೆಯು ಅವರನ್ನು ರಕ್ಷಿಸಲಿಕ್ಕಾಗಿ ಸುತ್ತಲೂ ತೇಜೋಮಯ ಚಕ್ರವನ್ನು ನಿಲ್ಲಿಸಿ ಸ್ವ ಆಕೆ ಸ್ವತಃ ಹೊರಗೆ ಬಂದಳು. ಬಳಿಕ ದೇವಿ ಮತ್ತು ದೈತ್ಯರಲ್ಲಿ ಯುದ್ಧವು ಹತ್ತಿಕೊಂಡಿತು. ಬಾಣಗಳ ಮಳೆಯಿಂದ ಅದ್ಭುತ ಸೂರ್ಯಮಂಡಲವು ಮುಚ್ಚಿಹೋಯಿತು. ಬಾಣಗಳು ಪರಸ್ಪರ ಢಿಕ್ಕಿ ಹೊಡೆದಾಗ ಬೆಂಕಿಯ ಜ್ವಾಲೆಗಳು ಹೊರಸೂಸುತ್ತಿದ್ದವು. ಕಠೋರ ಧನುಷ್ಟಂಕಾರದಿಂದ ದಿಕ್ಕುಗಳು ಕಿವುಡಾದವು. ಅನಂತರ ದೇವಿಯ ಶ್ರೀವಿಗ್ರಹದಿಂದ ಅನೇಕ ಉಗ್ರ ಶಕ್ತಿಗಳು ಪ್ರಕಟಗೊಂಡವು. ಕಾಲಿಕಾ, ತಾರಿಣಿ, ಬಾಲ, ತ್ರಿಪುರ, ಭೈರವಿ, ರಮಾ, ಬಗಲ, ಮಾತಂಗಿ, ತ್ರಿಪುರಾ ಸುಂದರಿ, ಕಾಮಾಕ್ಷಿ, ತುಳಜಾದೇವಿ, ಜಂಬಿನಿ, ಮೋಹಿನಿ, ಚಿನ್ನಮಸ್ತ, ಗುಹ್ಯಕಾಲಿ ಮತ್ತು ದಶಸಹಸ್ರ ಬಾಹುಕ ಮೊದಲಾದ ಹೆಸರುಳ್ಳ ಮೂವತ್ತೆರಡು ಶಕ್ತಿಯರ ಬಳಿಕ ಅರವತ್ತ ನಾಲ್ಕು ಹಾಗೂ ಪುನಃ ಅಗಣಿತ ಶಕ್ತಿಯರ ಪ್ರಾದುರ್ಭಾವವಾಯಿತು. ಎಲ್ಲರ ಭುಜಗಳು ಆಯುಧಗಳಿಂದ ಸುಶೋಭಿತವಾಗಿದ್ದವು. ರಣರಂಗದಲ್ಲಿ ರಣವಾದ್ಯಗಳು ಮೊಳಗಿದವು. ಆ ಶಕ್ತಿಯರು ದಾನವರ ಸೈನ್ಯವನ್ನು ನಾಶಗೊಳಿಸಿದರು. ಆಗ ಸೇನಾಧ್ಯಕ್ಷ ದುರ್ಗಮನು ಸ್ವತಃ ಶಕ್ತಿಯರ ಮುಂದೆ ಬಂದು ನಿಂತು ಅವರೊಂದಿಗೆ ಯುದ್ಧಕ್ಕೆ ತೊಡಗಿದನು. ಆ ಘೋರ ಯುದ್ಧ ನಡೆವಲ್ಲಿ ರಕ್ತದ ಹೊಳೆಗಳೇ ಹರಿದವು. ಹತ್ತು ದಿನಗಳಲ್ಲಿ ರಾಕ್ಷಸರ ಆ ಸೈನ್ಯವೆಲ್ಲ ನಿರ್ನಾಮವಾಯಿತು. ಅನಂತರ ಅತ್ಯಂತ ಭಯಂಕರ ಹನ್ನೊಂದನೆಯ ದಿನ ಉದಯಿಸಿದಾಗ ದುರ್ಗಮನು ಸ್ವತಃ ಯುದ್ಧಕ್ಕೆ ಸಿದ್ಧನಾದನು. ಅವನು ಕೆಂಪು ಮಾಲೆಯನ್ನು, ಕೆಂಪಾದ ಬಟ್ಟೆಯನ್ನು ಧರಿಸಿ ಕೆಂಪು ಚಂದನದಿಂದ ಶರೀರವನ್ನು ಅಲಂಕರಿಸಿಕೊಂಡು ಮಹೋತ್ಸವವನ್ನು ಆಚರಿಸುತ್ತಾ ಯುದ್ಧಕ್ಕೆ ಹೋಗಲು ರಥದಲ್ಲಿ ಕುಳಿತು ಹೊರಟನು. ಬಹಳ ಉತ್ಸಾಹದಿಂದ ಅವನು ಎಲ್ಲ ಶಕ್ತಿಯರ ಮೇಲೆ ವಿಜಯ ಸಾಧಿಸಿದನು. ಬಳಿಕ ಅವನು ದೇವಿಯ ರಥದ ಮುಂದೆ ತನ್ನ ರಥವನ್ನು ನಿಲ್ಲಿಸಿದನು. ಆಗ ಭಗವತಿ ಜಗದಂಬೆ ಮತ್ತು ದುರ್ಗಮ ದೈತ್ಯರಲ್ಲಿ ಭೀಷಣ ಯುದ್ಧ ಪ್ರಾರಂಭವಾಯಿತು. ಹೃದಯ ವಿದ್ರಾವಕ ಆ ಯುದ್ಧವು ಮಧ್ಯಾಹ್ನದವರೆಗೆ ನಿರಂತರ ನಡೆಯುತ್ತಲೇ ಇತ್ತು. ಅನಂತರ ದೇವಿಯು ದುರ್ಗಮನ ಮೇಲೆ ಹದಿನೈದು ಬಾಣಗಳನ್ನು ಪ್ರಯೋಗಿಸಿದಳು. ನಾಲ್ಕು ಕುದುರೆಗಳು ನಾಲ್ಕು ಬಾಣಗಳಿಗೆ ಬಲಿಯಾದವು. ಒಂದು ಬಾಣ ಸಾರಥಿಗೆ, ದೇವಿಯ ಎರಡು ಬಾಣಗಳಿಗೆ ದುರ್ಗಮನ ಎರಡು ಕಣ್ಣುಗಳು ಮತ್ತು ಎರಡು ಭುಜಗಳು ತುತ್ತಾದವು. ಒಂದು ಬಾಣದಿಂದ ಧ್ವಜವು ಮುರಿದು ಹೋಯಿತು. ಜಗದಂಬೆಯ ಐದು ಬಾಣಗಳು ದುರ್ಗಮನ ಎದೆಗೆ ನಾಟಿದವು. ಮತ್ತೆ ರಕ್ತವನ್ನು ಕಾರುತ್ತಾ ಆ ದೈತ್ಯನು ಭಗವತಿ ಪರಮೇಶ್ವರಿಯ ಮುಂದೆ ಪ್ರಾಣಗಳನ್ನು ಕಳೆದುಕೊಂಡು ಬಿದ್ದು ಬಿಟ್ಟನು. ಅವನ ಶರೀರದಿಂದ ಹೊರಟ ತೇಜವೊಂದು ಭಗವತಿಯ ರೂಪದಲ್ಲಿ ಸೇರಿಹೋಯಿತು. ಆ ಮಹಾಪರಾಕ್ರಮಿ ದೈತ್ಯನು ಸತ್ತು ಹೋದಾಗ ಮೂರು ಲೋಕದ ಜನರ ಅಂತಃಕರಣದ ಜ್ವಾಲೆ ಶಾಂತವಾಯಿತು. ಆಗ ಬ್ರಹ್ಮನೇ ಆದಿ ಸಮಸ್ತ ದೇವತೆಗಳು ಭಗವಾನ್ ವಿಷ್ಣು ಮತ್ತು ಶಂಕರರನ್ನು ಮುಂದಾಳಾಗಿಸಿಕೊಂಡು ಭಕ್ತಿಪೂರ್ವಕ ಗದ್ಗದ ವಾಣಿಯಿಂದ ಜಗದಂಬೆಯನ್ನು ಸ್ತುತಿಸತೊಡಗಿದರು. ದೇವತೆಗಳು ಹೇಳುತ್ತಾರೆ, ಭ್ರಮಣಶೀಲ ಜಗತ್ತಿನ ಏಕಮಾತ್ರ ಕಾರಣಳಾದ ಭಗವತಿ ಪರಮೇಶ್ವರಿ ಶಾಕಂಭರಿ ಶತಲೋಚನೆ, ನಿನಗೆ ಕೋಟಿ ಕೋಟಿ ನಮಸ್ಕಾರಗಳು. ಸಮಸ್ತ ಉಪನಿಷತ್ತುಗಳಲ್ಲಿ ಪ್ರಶಂಸಿತ ದುರ್ಗಮ ದೈತ್ಯನನ್ನು ಸಂಹರಿಸಿದ ಪಂಚಕೋಶದಲ್ಲಿ ನೆಲೆಸಿದ ಕಲ್ಯಾಣ ಸ್ವರೂಪಿಣಿ ಭಗವತಿ ಮಹೇಶ್ವರಿಯೇ, ನಿನಗೆ ನಮಸ್ಕಾರಗಳು. ಮುನೀಶ್ವರರು ಶಾಂತ ಚಿತ್ತದಿಂದ ಯಾರನ್ನು ಧ್ಯಾನಿಸುವರು, ಯಾರ ವಿಗ್ರಹವೇ ಪ್ರಣವದ ಅರ್ಥವಾಗಿದೆಯೋ ಆ ಭಗವತಿ ಭುವನೇಶ್ವರಿಯನ್ನು ನಾವು ಉಪಾಸಿಸುತ್ತೇವೆ. ಅನಂತ ಕೋಟಿ ಬ್ರಹ್ಮಾಂಡಗಳು ಯಾರಿಂದ ಉತ್ಪತ್ತಿಯಾದವು, ದಿವ್ಯ ವಿಗ್ರಹದಿಂದ ಯಾರು ಶೋಭಿಸುತ್ತಿರುವಳು, ಯಾರು ಬ್ರಹ್ಮ ವಿಷ್ಣು ಮೊದಲಾದವರನ್ನು ಪ್ರಕಟಗೊಳಿಸಿದಳು, ಆ ಭಗವತಿ ಭುವನೇಶ್ವರಿಯ ಚರಣಗಳಲ್ಲಿ ನಾವು ಸರ್ವ ಭಾವದಿಂದ ಶಿರಬಾಗುವೆವು. ಎಲ್ಲರ ವ್ಯವಸ್ಥೆ ಮಾಡುವ ತಾಯಿ ಶತಾಕ್ಷಿಯು ದಯೆಯಿಂದ ಪರಿಪೂರ್ಣಳಾಗಿರುವಳು. ಸಂಕಟಗ್ರಸ್ತ ಹೀನ ವ್ಯಕ್ತಿಗಳನ್ನು ನೋಡಿ ಇಷ್ಟೊಂದು ಕಣ್ಣೀರು ಸುರಿಸುವವರು ಆಕೆಯಲ್ಲದೆ ಬೇರೆಯಾದ ಬೇರೆ ಯಾವ ರಾಜ ಮಹಾರಾಜರೂ ಇಲ್ಲ. ವ್ಯಾಸರು ಹೇಳುತ್ತಾರೆ, ರಾಜನೇ, ಬ್ರಹ್ಮ ವಿಷ್ಣು ಮೊದಲಾದ ಆದರಣೀಯ ದೇವತೆಗಳು ಇಂತಹ ಸ್ತುತಿಯನ್ನು ಮಾಡಿ ವಿವಿಧ ದ್ರವ್ಯಗಳಿಂದ ಪೂಜಿಸಿದಾಗ ಭಗವತಿ ಜಗದಂಬೆಯು ಬೇಗನೆ ಸಂತುಷ್ಟಳಾದಳು. ಕೋಕಿಲ ವಾಣಿಯಾದ ಆ ದೇವಿಯು ಪ್ರಸನ್ನತೆಯಿಂದ ವೇದಗಳನ್ನು ದೈತ್ಯನಿಂದ ಕಸಿದುಕೊಂಡು ದೇವತೆಗಳಿಗೆ ಒಪ್ಪಿಸಿದಳು. ಜೊತೆಗೆ ಬ್ರಾಹ್ಮಣರಲ್ಲಿ ವಿಶೇಷವಾಗಿ ನುಡಿದಳು. ಈ ವೇದವಾಣಿಯ ಅಭಾವದಲ್ಲಿ ಇಂದು ಇಂತಹ ಅನರ್ಥಕಾರಿ ಸಮಯ ಎದುರಾಯಿತು. ಆ ವೇದವಾಣಿಯು ನನ್ನ ಶರೀರದಿಂದ ಪ್ರಕಟವಾಗಿದೆ. ಚೆನ್ನಾಗಿ ಇದನ್ನು ರಕ್ಷಿಸಿರಿ. ಕಲ್ಯಾಣಕ್ಕೆ ಇದಕ್ಕಿಂತ ಶ್ರೇಷ್ಠ ಬೇರೆ ಯಾವ ಉಪದೇಶವೂ ಇಲ್ಲ.
ನನ್ನ ಈ ಉತ್ತಮ ಮಹಿಮೆಯನ್ನು ನಿರಂತರವಾಗಿ ಪಾರಾಯಣೆ ಮಾಡಿರಿ. ನಾನು ಇದರಿಂದ ಪ್ರಸನ್ನಳಾಗಿ ನಿಮ್ಮ ಸಮಸ್ತ ಸಂಕಟಗಳನ್ನು ದೂರ ಮಾಡುವೆನು. ನನ್ನ ಕೈಯಿಂದ ದುರ್ಗಮ ದೈತ್ಯನ ವಧೆಯಾದ್ದರಿಂದ ನನ್ನ ಒಂದು ಹೆಸರು ದುರ್ಗಾ ಎಂದಾಗುವುದು. ನನ್ನನ್ನು ಶತಾಕ್ಷಿ ಎಂದು ಕರೆಯುವರು. ನನ್ನ ಈ ನಾಮಗಳನ್ನು ಉಚ್ಚರಿಸುವವನು ಮಾಯೆಯನ್ನು ಚಿನ್ನ ಭಿನ್ನಗೊಳಿಸಿ ನನ್ನ ಸ್ಥಾನವನ್ನು ಪಡೆಯುವನು. ವ್ಯಾಸರು ಹೇಳುತ್ತಾರೆ, ರಾಜನೇ, ಸಚ್ಚಿದಾನಂದ ಸ್ವರೂಪಿಣಿ ಭಗವತಿ ಜಗದಂಬೆಯು ಈ ವಾಕ್ಯಗಳಿಂದ ದೇವತೆಗಳನ್ನು ಪರಮ ಸಂತೋಷಪಡಿಸಿ ಅವರು ನೋಡುತ್ತಿರುವಂತೆಯೇ ಅಂತರ್ಧಾನಳಾದಳು. ಈ ಸಮಸ್ತ ಪರಮೋತ್ತಮ ಮತ್ತು ಗೋಪನೀಯವಾದ ರಹಸ್ಯವನ್ನು ನಿನಗೆ ಹೇಳಿಬಿಟ್ಟೆನು. ಇದರ ಪ್ರಭಾವದಿಂದ ಸಮಸ್ತ ಕಲ್ಯಾಣಗಳು ದೊರೆಯುವವು. ನಿರಂತರ ಈ ಅಧ್ಯಾಯವನ್ನು ಶ್ರವಣಿಸುವ ಭಕ್ತಿಪರಾಯಣ ಭಾಗ್ಯವಂತನ ಸಮಸ್ತ ಕಾಮನೆಗಳು ಸಿದ್ಧವಾಗುತ್ತವೆ. ಕೊನೆಗೆ ಅವನು ದೇವಿಯ ಪರಮಧಾಮವನ್ನು ಸೇ ಹೊಂದುವನು. ವ್ಯಾಸರು ಹೇಳುತ್ತಾರೆ, ರಾಜನೇ, ಈ ಪ್ರಕಾರ ಕೆಲವು ಸೂರ್ಯವಂಶಿ ಮತ್ತು ಚಂದ್ರವಂಶದ ರಾಜರುಗಳ ಚರಿತ್ರೆಗಳನ್ನು ನಾನು ನಿನ್ನಲ್ಲಿ ವರ್ಣಿಸಿದೆ. ಮನುಜೇಂದ್ರನೇ, ಭಗವತಿ ಪರಾಶಕ್ತಿಯ ಕೃಪೆಯಿಂದ ಆ ರಾಜರುಗಳ ಆ ರಾಜರುಗಳು ಮಹಾನ್ ಪ್ರತಿಷ್ಠೆ ಗಳಿಸಿದ್ದರು. ಭಗವತಿಯು ಪ್ರಸನ್ನಳಾದಾಗ ಯಾವುದು ಅಲಭ್ಯವಾಗಿರುವುದಿಲ್ಲ ಎಂದು ನಿಶ್ಚಿತವಾಗಿ ತಿಳಿಯಬೇಕು. ಏಕೆಂದರೆ ವಿಭೂತಿಯುಕ್ತ, ಐಶ್ವರ್ಯಯುಕ್ತ, ಕಾಂತಿಯುಕ್ತ, ಶಕ್ತಿಯುಕ್ತ ಇರುವ ಪದಾರ್ಥಗಳೆಲ್ಲವೂ ಭಗವತಿಯ ಅಂಶದ ಅಭಿವ್ಯಕ್ತಿ ಎಂದೇ ನೀನು ತಿಳಿ. ರಾಜನೇ, ಇವರು ಹಾಗೂ ಇತರ ಬೇರೆ ಅನೇಕ ನರೇಶರು ಕೂಡ ಭಗವತಿ ಜಗದಂಬೆಯ ಉಪಾಸನೆ ಮಾಡಿ ಸಂಸಾರ ರೂಪಿ ವೃಕ್ಷದ ಬೇರನ್ನು ಕತ್ತರಿಸಲು ಕೊಡಲಿಯಂತೆ ಆಗಿ ಹೋಗಿದ್ದಾರೆ. ಆದ್ದರಿಂದ ಭಗವತಿ ಭುವನೇಶ್ವರಿಯ ಸೇವೆಯನ್ನು ಚೆನ್ನಾಗಿ ಮಾಡು. ಧಾನ್ಯವನ್ನು ಬಯಸುವವನು ಹೊಟ್ಟನ್ನು ಬಿಟ್ಟು ಬಿಡುವಂತೆಯೇ ಇತರ ಎಲ್ಲ ವ್ಯವಹಾರಗಳಿಂದ ಬೇರೆಯಾಗಿ ಇರು. ರಾಜನೇ, ದೇವಿಯು ಪರಮಾಶಕ್ತಿಯಾಗಿರುವಳು. ಈಕೆಯ ಚರಣ ಕಮಲಗಳು ದಿವ್ಯ ರತ್ನಗಳಾಗಿವೆ. ವೇದರೂಪಿ ಕ್ಷೀರ ಸಮುದ್ರವನ್ನು ಮಂಥಿಸಿ ಇದನ್ನು ಪಡೆದ ಕಾರಣ ನೀನು ಕೃತಾರ್ಥನಾದೆ. ಇತರ ಯಾವ ದೇವತೆಗಳು ಪಂಚಬ್ರಹ್ಮ ಮಂಚದಲ್ಲಿ ಕುಳಿತುಕೊಳ್ಳಲು ಸಿದ್ಧರಾಗದಿದ್ದಾಗ ಈ ಮಹಾದೇವಿಯು ಅದರ ಮೇಲೆ ಕುಳಿತುಕೊಳ್ಳಲು ಸಿದ್ಧಳಾದಳು. ಈ ಐದು ದೇವತೆಗಳಿಂದ ಪರವಾದ ವಸ್ತುವನ್ನು ವೇದಗಳಲ್ಲಿ ಅವ್ಯಾಕೃತ ಎಂದು ಹೇಳುತ್ತಾರೆ. ಅದೇ ಅವ್ಯಾಕೃತ ಶಕ್ತಿಯ ಹೆಸರು ಭಗವತಿ ಭುವನೇಶ್ವರಿಯಾಗಿದೆ. ರಾಜೇಂದ್ರನೇ, ಆ ಭಗವತಿ ಭುವನೇಶ್ವರಿಯ ಜ್ಞಾನವನ್ನು ಪಡೆದುಕೊಳ್ಳದೆ ಮನುಷ್ಯನು ಸಂಸಾರದಿಂದ ಮುಕ್ತನಾಗಲಾರನು.
ಶ್ವೇತಾಶ್ವತರ ಶಾಖಾಧ್ಯಾಯ ಮಹಾಪುರುಷರು ಶ್ರುತಿಯಲ್ಲಿ ಈ ಮಾತನ್ನು ಸ್ಪಷ್ಟಪಡಿಸಿರುವರು. ಧ್ಯಾನ ಮತ್ತು ಜಪ ಮಾಡಿದ ಬಳಿಕ ಆ ಪರಮ ಪುರುಷರು ತನ್ನ ಗುಣಗಳಿಂದ ಎಲ್ಲರ ಎದುರಿಗೆ ವ್ಯಕ್ತವಾಗದೆ ವ್ಯಕ್ತವಾಗದೇ ಇರುವ ಪರಮ ದಿವ್ಯ ಶಕ್ತಿ ಭಗವತಿ ಜಗದಂಬೆಯ ದರ್ಶನ ಪಡೆದಿದ್ದರು. ಆದ್ದರಿಂದ ಜನ್ಮವನ್ನು ಸಫಲಗೊಳಿಸಲು ಚೆನ್ನಾಗಿ ಪ್ರಯತ್ನ ಮಾಡಿ ಭಗವತಿ ಭುವನೇಶ್ವರಿಯ ಧ್ಯಾನದಲ್ಲಿ ತತ್ಪರರಾಗಬೇಕು. ಭಯ, ಭಕ್ತಿ, ಲಜ್ಜೆ ಅಥವಾ ಪ್ರೇಮ ಇವುಗಳಲ್ಲಿ ಯಾವ ಕಾರಣದಿಂದಲಾದರೂ ಈ ಕಾರ್ಯದಲ್ಲಿ ಪ್ರವೃತ್ತರಾಗಬೇಕು. ಎಲ್ಲದರಿಂದ ಆಸಕ್ತಿಯನ್ನು ತೊಡೆದು ಮನಸ್ಸು ಹೃದಯವನ್ನು ಶಾಂತಗೊಳಿಸಿ ಧ್ಯಾನದಲ್ಲಿ ಲೀನವಾಗಬೇಕು. ಇದು ವೇದಾಂತದ ಸ್ಪಷ್ಟ ಘೋಷಣೆಯಾಗಿದೆ. ಯಾವುದೇ ನೆಪದಿಂದ ಮಲಗುವಾಗ, ಕುಳಿತುಕೊಳ್ಳುವಾಗ, ನಡೆಯುವಾಗ ಭಗವತಿಯನ್ನು ನಿರಂತರವಾಗಿ ಕೀರ್ತಿಸುವವನು ಸಂಸಾರ ಬಂಧನದಿಂದ ಮುಕ್ತನಾಗುವನು. ಇದರಲ್ಲಿ ಯಾವ ಸಂದೇಹವೂ ಇಲ್ಲ. ಆದ್ದರಿಂದ ರಾಜನೇ, ನೀನು ಹೆಚ್ಚಾಗಿ ಪ್ರಯತ್ನಶೀಲನಾಗಿ ಭಗವತಿ ಮಹೇಶ್ವರಿಯ ಉಪಾಸನೆ ಮಾಡು. ಭಗವತಿ ಪರಾಶಕ್ತಿಯ ವಿರಾಟ್ ರೂಪದಿಂದ, ಸೂತ್ರ ರೂಪದಿಂದ, ಅಂತರ್ಯಾಮಿ ರೂಪದಿಂದ ಹಾಗೂ ಸಚ್ಚಿದಾನಂದ ಬ್ರಹ್ಮ ರೂಪದಿಂದ ವಿರಾಜಿಸುತ್ತಿರುವಳು. ಅಂತಃಕರಣ ಶುದ್ಧವಾದ ಮೇಲೆ ಸೋಪಾನ ಕ್ರಮದಿಂದ ಈಕೆಯನ್ನು ಆರಾಧಿಸು. ಈ ಭಗವತಿ ಜಗದಂಬೆಯು ಜಗತ್ತಿನಲ್ಲಿ ಮೋಹ ಇರುವುದರಿಂದ ಆಹ್ಲಾದಿತಳಾಗುವುದಿಲ್ಲ. ಭಗವತಿಯಲ್ಲಿ ಚಿತ್ತವನ್ನು ಲೀನಗೊಳಿಸುವ ವ್ಯಾಪಾರವೇ ಈ ಆಕೆಯ ಆರಾಧನೆಯಾಗಿದೆ. ರಾಜನೇ, ಸೂರ್ಯ ಮತ್ತು ಚಂದ್ರ ವಂಶದಲ್ಲಿ ಹುಟ್ಟಿದ ಭಗವತಿ ಪರಾಶಕ್ತಿಯ ಉಪಾಸಕರಾದ ಪರಮ ಧಾರ್ಮಿಕ ಹಾಗೂ ಮನಸ್ವಿ ರಾಜರು ಆ ಎಷ್ಟು ಮಂದಿ ಆಗಿ ಹೋಗಿರುವರೋ ಅವರ ಪರಮ ಪಾವನ ಚರಿತ್ರವು ಯಶ, ಧರ್ಮ, ಬುದ್ಧಿ ಮತ್ತು ಪುಣ್ಯಪ್ರದವಾಗಿದೆ. ನಾನು ಇದನ್ನು ವರ್ಣಿಸಿರುವೆನು. ಇನ್ನು ನೀನು ಯಾವ ಪ್ರಸಂಗವನ್ನು ಕೇಳಲು ಇಚ್ಛಿಸುವೆ? ಜನಮೇಜಯನು ಕೇಳಿದನು. ಮಹಾಮುನಿಯೇ, ಮಣಿದ್ವೀಪ ನಿವಾಸಿನಿ ಭಗವತಿ ಜಗದಂಬೆಯು ಗೌರಿ, ಲಕ್ಷ್ಮಿ, ಸರಸ್ವತಿಯನ್ನು ಪ್ರಕಟಿಸಿ ಅವರನ್ನು ಕ್ರಮವಾಗಿ ಶಂಕರ, ವಿಷ್ಣು, ಬ್ರಹ್ಮದೇವರು ಇವರ ಬಳಿಗೆ ಹೋಗಲು ಆಜ್ಞಾಪಿಸಿದಳು ಎಂದು ಮೂರನೆಯ ಸ್ಕಂದದ ಆರನೆಯ ಅಧ್ಯಾಯದಲ್ಲಿ ಈ ಪ್ರಸಂಗ ಬಂದಿದೆ. ಜೊತೆಗೆ ಗೌರಿಯು ಹಿಮಾಲಯನ ಮತ್ತು ದಕ್ಷ ಪ್ರಜಾಪತಿಯ ಕನ್ಯೆಯಾಗಿದ್ದಾಳೆ. ಲಕ್ಷ್ಮಿಯು ಕ್ಷೀರ ಸಮುದ್ರ ತನಯೇ ಎಂದು ಕೇಳಿಬರುತ್ತದೆ. ಮತ್ತೆ ಮೂಲ ಪ್ರಕೃತಿ ಜಗದಂಬೆಯಿಂದ ಪ್ರಕಟರಾದ ಈ ದೇವಿಯರು ಬೇರೆಯವರ ಪುತ್ರಿಯರಾಗುವ ಸಂದರ್ಭ ಹೇಗೆ ಪ್ರಾಪ್ತವಾಯಿತು? ಮುನಿವರನೇ, ಇದರ ರಹಸ್ಯವನ್ನು ತಿಳಿಸುವ ಕೃಪೆ ಮಾಡಿರಿ.
ವ್ಯಾಸರು ಹೇಳುತ್ತಾರೆ, ರಾಜನೇ, ನಾನು ಈ ಪರಮಾದ್ಭುತ ರಹಸ್ಯವನ್ನು ತಿಳಿಸುವೆನು, ಕೇಳು. ನೀನು ಭಗವತಿ ಜಗದಂಬೆಯ ಅನನ್ಯ ಉಪಾಸಕನಾಗಿರುವೆ. ಆದ್ದರಿಂದ ನಿನ್ನಲ್ಲಿ ಭಗವತಿಯ ಯಾವುದೇ ರಹಸ್ಯವನ್ನು ಅಡಗಿಸಿಡಬೇಕಾಗಿಲ್ಲ. ರಾಜನೇ, ಭಗವತಿ ಜಗದಂಬೆಯು ಮೂರು ದೇವಿಯರನ್ನು ಮೂರು ದೇವತೆಗಳ ಬಳಿ ಇರುವ ವ್ಯವಸ್ಥೆ ಮಾಡಿದಾಗಿನಿಂದ ಅವರು ದೇವತಾ ಸೃಷ್ಟಿಯ ಕಾರ್ಯವನ್ನು ಮಾಡ ಕಾರ್ಯದಲ್ಲಿ ಮುಳುಗಿದರು. ಮನುಜೇಂದ್ರನೇ, ಹಿಂದೊಮ್ಮೆ ಹಾಲಾಹಲ ಎಂಬ ಪ್ರಸಿದ್ಧ ಅನೇಕ ದೈತ್ಯರು ಉತ್ಪನ್ನರಾದರು. ಅಪಾರ ಬಲವುಳ್ಳ ಅವರು ಕ್ಷಣಾರ್ಧದಲ್ಲಿ ತ್ರೈಲೋಕ್ಯವನ್ನು ಗೆದ್ದುಕೊಂಡರು. ಬ್ರಹ್ಮದೇವರಲ್ಲಿ ವರವನ್ನು ಪಡೆದು ಅತ್ಯಂತ ಅಭಿಮಾನಿಗಳಾಗಿದ್ದರು. ಅವರು ತಮ್ಮ ಸೈನಿಕರೊಂದಿಗೆ ಕೈಲಾಸ ಮತ್ತು ವೈಕುಂಠಗಳನ್ನು ಮುತ್ತಿದಾಗ ಭಗವಾನ್ ಶಂಕರ ಮತ್ತು ವಿಷ್ಣು ಇವರೊಂದಿಗೆ ಯುದ್ಧ ಮಾಡಲು ತೊಡಗಿದರು. ಬಹಳ ದೀರ್ಘಕಾಲದವರೆಗೆ ಭಾರೀ ಯುದ್ಧ ನಡೆಯುತ್ತಲೇ ಇತ್ತು. ದೇವತೆಗಳ ಹಾಗೂ ದಾನವರ ಸೈನ್ಯಗಳಲ್ಲಿ ಅತ್ಯಂತ ಹಾಹಾಕಾರವೆದ್ದಿತು. ಆಗ ಅತ್ಯಂತ ಪ್ರಯತ್ನ ಮಾಡಿದ ಬಳಿಕ ಭಗವಾನ್ ಶಂಕರ ಮತ್ತು ವಿಷ್ಣು ಆ ದಾನವರನ್ನು ಕೊಲ್ಲಲು ಸಫಲರಾದರು. ರಾಜನೇ, ಮಹಾಶಕ್ತಿಯ ಪ್ರಭಾವದಿಂದಲೇ ಅವರು ದಾನವರನ್ನು ಕೊಂದಿದ್ದರು. ಆದರೆ ಅವರು ಶಕ್ತಿಯ ಅವಹೇಳನೆ ಮಾಡತೊಡಗಿದರು. ಆಗ ಮಹಾಗೌರಿ ಮತ್ತು ಮಹಾಲಕ್ಷ್ಮಿ ಇಬ್ಬರು ನಕ್ಕು ಬಿಟ್ಟರು. ಇದರಿಂದ ಇಬ್ಬರು ಮಹಾನ್ ಈಶ್ವರರು ಶಕ್ತಿಯರನ್ನು ತಿರಸ್ಕಾರ ಮಾಡಿಬಿಟ್ಟರು. ಆಗ ಲೀಲೆಯಿಂದಲೇ ತಕ್ಷಣ ಗೌರಿ ಮತ್ತು ಮಹಾಲಕ್ಷ್ಮಿಯರು ಶಂಕರ ಮತ್ತು ವಿಷ್ಣುವಿನಿಂದ ಅಗಲಿ ಅಂತರ್ಧಾನರಾದರು. ಶಕ್ತಿಯರು ತೊಲಗುತ್ತಲೇ ಇಬ್ಬರು ಪ್ರಧಾನ ದೇವತೆಗಳು ಶಕ್ತಿ ಮತ್ತು ತೇಜೋಹೀನರಾದ ಕಾರಣ ವಿಕ್ಷಿಪ್ತರಂತಾದರು. ಅವರಲ್ಲಿ ಯೋಚಿಸುವ ವಿಚಾರ ಶಕ್ತಿ ವಿಚಾರ ಶಕ್ತಿಯು ಉಳಿಯಲಿಲ್ಲ. ಆಗ ಬ್ರಹ್ಮದೇವರು ಚಿಂತೆಯಿಂದ ಧೈರ್ಯಗೆಟ್ಟು ಗಾಬರಿಗೊಂಡು ಕಣ್ಣುಗಳನ್ನು ಮುಚ್ಚಿಕೊಂಡು ಧ್ಯಾನಿಸಿದರು. ಆಗ ಇದು ಪರಾಶಕ್ತಿಯ ತ್ಯಾಗದ ಪರಿಣಾಮವಾಗಿದೆ ಎಂದು ಅರಿತುಕೊಂಡರು. ರಾಜೇಂದ್ರನೇ, ಈ ಅಭಿಪ್ರಾಯವನ್ನು ತಿಳಿಯುತ್ತಲೇ ಬ್ರಹ್ಮದೇವರು ಎಚ್ಚರಗೊಂಡು ಆಗಿನಿಂದ ಭಗವಾನ್ ಶಂಕರ ಮತ್ತು ವಿಷ್ಣು ನಿರ್ವಹಿಸುತ್ತಿದ್ದ ಕಾರ್ಯವನ್ನು ತಾವೇ ಕೈಗೊಂಡರು. ತನ್ನ ಶಕ್ತಿಯ ಬಲದಿಂದ ಕೂಡಿಕೊಂಡು ಕೆಲವು ಸಮಯದವರೆಗೆ ಈ ಕಾರ್ಯವನ್ನು ನಿರ್ವಹಿಸುತ್ತಾ ಬಂದರು. ಅನಂತರ ಶಂಕರ ಮತ್ತು ವಿಷ್ಣು ಇವರ ಕಲ್ಯಾಣಾರ್ಥ ಧರ್ಮಾತ್ಮ ಬ್ರಹ್ಮದೇವರು ತನ್ನ ಪುತ್ರ ಮನು ಮತ್ತು ಸನಕಾದಿಗಳನ್ನು ಕರೆಸಿದರು. ಎಲ್ಲ ಕುಮಾರರು ಬಂದು ತಲೆಬಾಗಿ ಎದುರಿಗೆ ನಿಂತರು. ತಪೋನಿಧಿ ಬ್ರಹ್ಮದೇವರು ಅವರಲ್ಲಿ ಹೇಳಿದರು, ಈಗ ನಾನು ಬಹಳಷ್ಟು ಕಾರ್ಯದಲ್ಲಿ ವ್ಯಸ್ತನಾಗಿದ್ದೇನೆ. ಪರಮೇಶ್ವರಿಯನ್ನು ಸಂತುಷ್ಟಗೊಳಿಸಲು ತಪಸ್ಸು ಮಾಡುವ ಕ್ಷಮತೆ ನನ್ನಲ್ಲಿ ಇಲ್ಲ.
ಜಗತ್ತಿನ ಸಮಸ್ತ ಭಾರ ನನ್ನ ಮೇಲೆಯೇ ಇದೆ. ಕಾರಣ ಈ ಭಗವತಿ ಈಗ ಭಗವತಿ ಶಕ್ತಿಯಾದ ಪರಮೇಶ್ವರಿಯು ತೊರೆದಿದ್ದ ಕಾರಣ ಶಿವ ಮತ್ತು ವಿಷ್ಣು ಶಕ್ತಿಹೀನರಾಗಿದ್ದಾರೆ. ಆದ್ದರಿಂದ ಪುತ್ರರೇ, ಹೇಗಾದರೂ ಶಿವ ಮತ್ತು ವಿಷ್ಣು ತಮ್ಮ ಶಕ್ತಿಗಳಿಂದ ಸಂಪನ್ನರಾಗುವಂತಹ ಉದ್ಯೋಗವನ್ನು ನೀವು ಮಾಡಬೇಕು. ಇದರಿಂದ ಜಗತ್ತಿನಲ್ಲಿ ನಿಮ್ಮ ಕೀರ್ತಿಯು ಹರಡುವುದು. ಯಾರ ಕುಲದಲ್ಲಿ ಮಹಾಗೌರಿ ಮತ್ತು ಮಹಾಲಕ್ಷ್ಮಿ ಇವರಿಬ್ಬರು ಶಕ್ತಿಯರು ಜನ್ಮ ತಾಳುವರೋ ಆ ಪುರುಷ ಸ್ವಯಂ ಕೃತಕೃತ್ಯನಾಗುವ ಜೊತೆಗೆ ಸಮಸ್ತ ಜಗತ್ತನ್ನು ಪಾವನ ಮಾಡಬಲ್ಲನು. ವ್ಯಾಸರು ಹೇಳುತ್ತಾರೆ, ರಾಜನೇ, ಪಿತಾಮಹ ಬ್ರಹ್ಮದೇವರ ಮಾತನ್ನು ಕೇಳಿ ಅವರ ಪರಮ ಪವಿತ್ರ ಪುತ್ರನಾದ ದಕ್ಷನೇ ಮೊದಲಾದವರೆಲ್ಲರೂ ಭಗವತಿ ಜಗದಂಬೆಯನ್ನು ಆರಾಧಿಸಲು ಕಾಡಿಗೆ ಹೋದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.